ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ JEET media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಒಂದಿಗೆ ಅಪರೂಪದ ನೇರ ಪ್ರಸಾರ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಹೌದು ವೀಕ್ಷಕರೇ, ದೂರದ ಹಾಸನದಿಂದ ರೂಪಾ ಎನ್ನುವ ವೀಕ್ಷಕರೊಬ್ಬರು ನೇರವಾಗಿ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ. ಯಾಕೆ ಅವರು ಸ್ಟುಡಿಯೋಗೆ ಬಂದು ಮಾತಾಡಬೇಕು ಅಂತ ತುಂಬಾ ಅಂದ್ರೆ ತುಂಬಾ ಹಠ ಮಾಡಿದ್ರು. ನಾವು ಹೇಳಿದ್ವಿ, ಬೇಡಮ್ಮ, ನಿಮ್ಮ ಜೀವನದಲ್ಲಿ ಒಳಿತನ್ನು ಕಂಡಿದ್ದೀರಿ, ಒಳಿತಾಗಿದೆ, ಕೇವಲ ನೀವು ವಾಟ್ಸಪ್ಪಲ್ಲಿ ವಿಡಿಯೋ ಮಾಡಿ ಅದನ್ನು ಕಳಿಸಿ ನಾವು ನಮ್ಮ ವೀಕ್ಷಕ ಬಂಧುಗಳಿಗೆ ಪ್ರಸಾರ ಮಾಡ್ತೀವಿ ಅಂತ ಹೇಳಿ. ಇಲ್ಲ ಗುರುಗಳೇ, ನಿಮ್ಮ ರೆಮಿಡಿ ನೋಡಿ ಮತ್ತು ಒಂದು ವಿಶೇಷ ವಸ್ತುವನ್ನು ಪೂಜೆ ಮಾಡಿ ನನ್ನ ಜೀವನದಲ್ಲಿ ಯಾವ ರೀತಿ ಬೆಳಕಾಗಿದೆ ಅನ್ನೋದನ್ನ ನಾನೇ ಖುದ್ದಾಗಿ ಬಂದು ಲಕ್ಷಾಂತರ ಜನ ವೀಕ್ಷಕ ಬಂಧುಗಳ ಎದುರುಗಡೆ ನನ್ನ ಅನುಭವವನ್ನು ಹಂಚ್ಕೋಬೇಕು ಅಂತ ಹೇಳಿ ಬಂದಿದ್ದಾರೆ. ತಡ ಮಾಡದೆ ಹಾಸನದಿಂದ ಬಂದಂತಹ ರೂಪಾ ಅವ್ರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತೀನಿ. ಅವರಿಗೆ ನಾನು ಈಗ ಕ್ಯಾಮ್ರಾ ಶಿಫ್ಟ್ ಮಾಡ್ತೀನಿ. ನಾನು ಹೇಳೋದಕ್ಕಿಂತ ಅವರ ಮಾತಿನಲ್ಲೇ ಹೇಳಬೇಕು ಅಂತ ಬಹಳ ಉತ್ಸುಕರಾಗಿದ್ದಾರೆ. ಬನ್ನಿ, ಕಾರ್ಯಕ್ರಮಕ್ಕೆ ಅವ್ರನ್ನ welcome ಮಾಡೋಣ. ಅವರ ಮಾತಿನಲ್ಲಿ ಅವರ ಅಭಿಪ್ರಾಯ ಹಾಗೂ ಅವರ ಅನುಭವಗಳನ್ನ ನಿಮ್ಮ ಮುಂದೆ ತೆರೆದಿಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಅಮ್ಮ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಗುರೂಜಿ.
ಹಾ, ಹೇಳಿಮ್ಮ.
ನನ್ನ ಹೆಸರು ರೂಪ ಅಂತ ಗುರೂಜಿ. ನಾನು ಹಾಸನಿಂದ ಬಂದಿದ್ದೀನಿ. ಇಲ್ಲಿ ನಾನು ಬಾಡಿಗೆ ಮನೇಲಿದ್ವಿ ಬೆಂಗಳೂರಲ್ಲಿ. ತುಂಬ ಕಷ್ಟ ಅನ್ನಿಸ್ತಿತ್ತು ನಮಗೆ. ಬಾಡಿಗೆ ಮನೇಲಿ ತುಂಬ ತುಂಬ ಅಂದರೆ ಚೆನ್ನಾಗೇ ಇದ್ವಿ. ಅದೇನಾಯಿತು ಅಂತ ನಮಗೆ ಗೊತ್ತಿಲ್ಲ. ಆವಾಗ ಒಂದು ದಿವಸ ನನ್ನ ಗಂಡ ನಾವು ಜಗಳ ಆಡೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ನನ್ನ ಮಕ್ಕಳುಗಳು ಓದೋದು ಬರೆಯೋದು ಕಮ್ಮಿ ಮಾಡ್ತಿದ್ರು. ಮತ್ತು ಹೇಳಿದ ಮಾತಂತೂ ಕೇಳ್ತಿದ್ದಿಲ್ಲ ಅವರು ನಮಗೆ. ನಾನು ಇದು ಇಷ್ಟು ಬೇಜಾರಾಗ್ತಿತ್ತು, ಇದು ಯಾಕೆ ಹಿಂಗೆ ಆಡ್ತಾರೆ, ಮುಂಚೆ ಅಷ್ಟು ಚೆನ್ನಾಗಿದ್ವಿ, ಇವಾಗ ನೋಡಿದರೆ ಇಷ್ಟು ನಮಗೆ ಕಷ್ಟ ಅಂತ ಏನಕ್ಕೆ ಬಂತು, ನಮಗೆ ಗೊತ್ತೇ ಆಗಿಲ್ವಲ್ಲ ಅಂತ ಫೀಲಿಂಗ್ಸು ಮಾಡ್ತಾಯಿದ್ದೆ. ಆ ಒಂದು ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ಸಾಕು ನಮಗೆ ಕೈಕಾಲು ಸೆಳೆತ, ಸೊಂಟ ನೋವು ಮತ್ತು ತಲೆನೋವು, ತಲೆಭಾರ, ಏನು ಮೈಕೈ ಎಲ್ಲ ನೋಯ್ತಿತ್ತು. ಮತ್ತು ಮನೇಲಿ ಜಗಳ ಆಗ್ತಿತ್ತು, ಕಿರಿಕಿರಿ ಆಗ್ತಿತ್ತು.
ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಿದ್ರ? ರೆಗ್ಯುಲರ್ ಆಗಿ ಕೆಲ್ಸಕ್ಕೆ ಹೋಗ್ತಿದ್ರಾ?
ರೆಗ್ಯುಲರಾಗಿ ಕೆಲ್ಸಕ್ಕೆ ಹೋಗ್ತಿದ್ರು. ಅವ್ರಿಗೆ ಚೆನ್ನಾಗೇ ಇದ್ವಿ. ಇಲ್ಲಿ ಇವಾಗ ಯಾಕೋ ಇತ್ತೀಚೆಗೆ ಕೆಲಸ ಒಂದು 3 ದಿವಸ ಹೋಗ್ತಾರೆ, 3 ದಿವಸ ಮನೇಲೇ ಇದ್ಬಿಡ್ತಾರೆ. ಇವಾಗ ಹೋಗ್ತಲೇ ಇತ್ತಿಲ್ಲ. ಮತ್ತು ಕೇಳಿದರೆ ಜಗಳ ಮಾಡ್ತಿದ್ರು. ನನ್ನಿಷ್ಟ, ನಾನು ಹೋಗ್ತೀನೋ ಬಿಡ್ತೀನೋ ನಿನಗೇನಕ್ಕೆ, ನೀನು ಸುಮ್ಮನೆ ಇರ್ಬೇಕು, ಮಕ್ಕಳು ನೋಡ್ಕೊಂಡು ಏನಿರುತ್ತೆ ಅದು ಮಾಡಾಕು ಅಂತ ಹೇಳ್ತಿದ್ರು. ಗುರೂಜಿಗಳನ್ನ ನಾನು ಭೇಟಿ ಮಾಡಿ ಒಂದು ದಿವಸ ಯೂಟ್ಯೂಬ್ ನೋಡ್ತಾ ಇದ್ದೆ. ಆ ಯೂಟ್ಯೂಬಲ್ಲಿ ಗುರುಗಳದ್ದು ವಿಡಿಯೋ ನೋಡಿದೆ. ನಾನು ಒಂದ್ಸಲಿ ತರಿಸಿ ನೋಡೋಣ, ಇಷ್ಟೊಂದು ಕಷ್ಟ ಇದೆಯಲ್ಲ ನಮ್ಮ ಮನೇಲಿ ಅಂತ ನಾನು ಇದನ್ನ ಫೋನ್ ಮಾಡಿ ಆರ್ಡ್ರು ಮಾಡಿದೆ. ಆರ್ಡ್ರು ಮಾಡಿದ ತಟಿಯಿಂದ ನನಗೆ ಸ್ವಲ್ಪ ಗುರೂಜಿಗಳು ಮಾತಾಡಿದರು. 30 ದಿವಸ ಪೂಜೆಗಿಟ್ಟು ಕೊಡ್ತೀವಮ್ಮ ನಿಮ್ಮ ಹೆಸರಲ್ಲಿ, ನಿಮ್ಮ ಮನೆಯವ್ರ ಹೆಸರು, ನಿಮ್ಮ ಹೆಸರು, ನಿಮ್ಮ ಮಕ್ಳ ಹೆಸ್ರು ಹೇಳಿ ಅಂದರು. ನಾವು ನಮ್ಮ ಹೆಸರು ನಮ್ಮ ಮಕ್ಳ ಹೆಸರೆಲ್ಲ ಹೇಳಿದ್ವಿ. ಆವಾಗ ಪೂಜೆ ಮಾಡಿ ಕೊಡ್ತೀವವ್ವ 30 ದಿವಸದಲ್ಲಿ ಅಂತ ಹೇಳ್ದಾಗ ನಾವು ಆರಾಮ್. ಆವಾಗ ಸ್ವಲ್ಪ ಒಂದು 2 ದಿನ 5 ದಿನ ಆದಮೇಲೆ ನಮಗೆ ಆವಾಗ ನಮ್ಮ ಯಜಮಾನ್ರಿಗೆ ಕೆಲಸಕ್ಕೆ ನಾನು ದಿನ ಕೆಲಸ ಆವಾಗ 3-3 ದಿವ್ಸಕ್ಕೆ ಹೋಗ್ತಿದ್ದರು. ಇವಾಗ ಡೈಲಿ ಇವಾಗ ಮಾಮೂಲಿ ಮುಂಚಿನ ಥರ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದರು. ನನ್ನ ಮಕ್ಕಳು, ಅಮ್ಮ ನಾನು ಸ್ಕೂಲಿಗೆ ಹೋಗ್ತೀನಮ್ಮ, ಸರಿ ಅಮ್ಮ ಬರ್ತೀನಿ ಅಂತ ಹೇಳ್ತಿದ್ರು. ಮತ್ತು ಅವಾಗ ನಾವೇ ಹೇಳ್ದೇ ಇದ್ದರು ಅವರಾಗ ಅವರೇ ಸ್ಕೂಲಿಗೆ ಹೋಗೋದು, ಅವರೇ ರೆಡಿ ಆಗೋದು. ಮತ್ತು ಸ್ಕೂಲಲ್ಲಿ ಅವಾಗೆಲ್ಲ ಕಂಪ್ಲೇಂಟ್ ಮಾಡ್ತಿದ್ರು ನಮ್ಮ ಮಕ್ಳ ಮೇಲೆ, ಸರಿಯಾಗಿ ಓದ್ತಿಲ್ಲ, ಬರೀತಿಲ್ಲ, ಅವರು ಏನು ಚೇಷ್ಟೆಗಳು ಮಾಡ್ತಾರೆ ಮತ್ತು ಗಲಾಟೆ ಮಾಡ್ಕೊತಾರೆ ಅಂತಿದ್ರು. ಇವಾಗ ಅವೇನೂ ಇಲ್ಲ. ಇವಾಗ ನನ್ನ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ, ನನ್ನ ಗಂಡ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ಶ್ರೀಚಕ್ರ ಯಂತ್ರ ನಮ್ಮ ಮನೆಗೆ ಬಂದಮೇಲೆ ಇನ್ನೂ ತುಂಬ ಹ್ಯಾಪಿನೆನ್ಸ್ ಅನ್ನಿಸ್ತು. ಏನು ನಾವು ಅದನ್ನು ಪೂಜೆ ಮಾಡ್ತಿದ್ದೀವಿ ಗುರುಗಳು ಹೇಳ್ದಂಗೆ. ಇಲ್ಲಿ ಬಂದು ಮಾತಾಡೋಕ್ಕೆ ನಮಗೆ ತುಂಬ ತುಂಬ ಖುಷಿ ಆಗ್ತಿದೆ. ತುಂಬ ಅಂದರೆ ತುಂಬ ಹೇಳ್ಕೊಳಕ್ಕೆ ಆಗ್ತಿಲ್ಲ, ನಮಗೆ ಮಾತು ಬರ್ತಿಲ್ಲ, ಆದ್ರೂ ಹೇಳ್ತಾ ಇದ್ದೀನಿ. ಆ ಖುಷಿ ತಡಿನಾರ್ದಲ್ಲೇ ಮಾತಾಡೋಕ್ಕಾಗ್ದಲೇ ನಮಗೆ ಕಷ್ಟ ಇದ್ದಿದ್ದು ನಿಮಗೂ ಕಷ್ಟ ಅಂದರೆ ನೀವು ಗುರು ಈ ಯಂತ್ರನ ತರಿಸ್ಕೊಳ್ಳಿ. ತುಂಬ ನಾವು ಈ ಯಂತ್ರ ತರಿಸ್ಕೊಂಡ್ಮೇಲೆ ನಮಗೆ, ನಾವು ಬಾಡಿಗೆ ಮನೇಲಿದ್ವಿ, ಈಗ ಸ್ವಂತ ಮನೆ ಕಟ್ಟಿದ್ದೀವಿ, ತಗೊಂಡಿದ್ದೀವಿ, ಕಾರ್ ತಗೊಂಡಿದ್ದೀವಿ, ಸೈಟ್ ತಗೊಂಡಿದ್ದೀವಿ. ಇವಾಗ ತುಂಬ ಖುಷಿಯಾಗಿದ್ದೀವಿ. ಇವಾಗ ನಮ್ಮ ಮಕ್ಕಳೆಲ್ಲ ಹೋಗ್ತಿದ್ದಾರೆ. ನನ್ನ ಫ್ರೆಂಡು ಸಿಕ್ಕಿದ್ರು ಆವಾಗ ಏನು, ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಿದ್ದೀನಿ. ಆವಾಗ ಏನೇ ಕೆಲ್ಸಕ್ಕೆ ಹೋಗಿ ಕೆಲಸನೇ ಇಲ್ಲ ಅಂತಿದ್ರಿ, ಜಗಳ ಅಂತಿದ್ರಿ, ಇವಾಗೇನು ಇವಾಗ ಆರಾಮಾಗಿ ಖುಷಿ ಖುಷಿಯಾಗಿದೆಯಾ ಅಂತ ಇದ್ದರು. ಅದಕ್ಕೆ ನಾನು ಹೇಳ್ದೆ, ಹಿಂಗಿಂಗೆ ಗುರುಗಳದ್ದು ಯೂಟ್ಯೂಬಲ್ಲಿ ನೋಡಿದೆ ಕಣೆ, ಶ್ರೀಚಕ್ರ ಯಂತ್ರನ ತರಿಸ್ಕೊಂಡೆ, ಗುರೂಜಿ ಜೊತೆ ಮಾತಾಡಿ ಅಂತ ಹೇಳ್ದೆ. ಅವ್ರು ಅದಕ್ಕೆ ಹೇಳಿದರು, ನನಗೂ ಕೊಡಿಸಿ, ನಮ್ಮ ಮನೇಲೂ ನನ್ನ ಮಗ ಕೆಲ್ಸಕ್ಕೆ ಹೋಗ್ತಿಲ್ಲ, ಅವನು ಹೇಳಿದ ಮಾತು ಕೇಳ್ತಿಲ್ಲ, ನನ್ನ ಮಗಳು ನಮ್ಮ ಯಜಮಾನ್ರಿಗೂ ಹುಷಾರಿಲ್ಲ ಅಂತ ಅವರು ಹೇಳಿದರು. ಅದಕ್ಕೆ ನಾನು ಅವ್ರಿಗೂ, ನನ್ನ ಫ್ರೆಂಡಿಗೆ, ನಮ್ಮ ರಿಲೇಟಿವ್ಗೆ, ನನ್ನ ಸ್ನೇಹಿತರಿಗೆಲ್ಲ ಹೇಳ್ದೆ. ಅವರು ನನಗೆ ಬೇಕು ತರಿಸ್ಕೊಡು ಅಂದರು. ನಾನು 6 ಶ್ರೀಚಕ್ರ ತರಿಸ್ಕೊಟ್ಟೆ. ಅವರು ಇವಾಗ ಅವ್ರ ಮಕ್ಕಳು ಕೆಲ್ಸಕ್ಕೆ ಹೋಗಿದ್ದಾರೆ. ಅವರು ಅವ್ರ ಯಜಮಾನ್ರಿಗೂ ಒಳ್ಳೆಯದಾಗಿದೆ. ಯಾವ್ದು ಏನೇ ಇದ್ದರೂ ಸಾಲ್ವ್ ಮಾಡಿದ್ದಾರೆ. ಇವಾಗ ಎಲ್ಲ ಮಕ್ಕಳು ಚೆನ್ನಾಗಿದ್ದಾರೆ, ನಮ್ಮ ಮನೇಲೂ ಚೆನ್ನಾಗಿದ್ದಾರೆ, ನನ್ನ ಫ್ರೆಂಡ್ ಮನೇಲೂ ಚೆನ್ನಾಗಿದ್ದಾರೆ. ನಮ್ಮ ಫ್ರೆಂಡೂ ಇಲ್ಲಿ ಬಂದು ಮಾತಾಡಬೇಕು ಅಂತ ಅಂದ್ಕೊಂಡ್ರು, ಆದರೆ ಕಾಲ ಅವಕಾಶಗಳಿಂದ ಬರೋಕ್ಕಾಗಿಲ್ಲ. ಅದಕ್ಕೋಸ್ಕರ ನಾನೇ ಬಂದು ಅವ್ರ ಅಭಿಪ್ರಾಯ ನನ್ನ ಅಭಿಪ್ರಾಯನ ಎಲ್ಲ ಹೇಳ್ತಾ ಇದ್ದೀನಿ. ನೀವು ಶ್ರೀಚಕ್ರ ಯಂತ್ರನ ತರಿಸ್ಕೊಂಡು ಪೂಜೆ ಮಾಡಿ. ಇಲ್ಲಿ ಬಂದು ನಾನು ಮಾತಾಡಿದ್ದಕ್ಕೆ ಇದೇ ಸಂತೋಷನ ಹಂಚಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನೀವು ತರಿಸಿ ಪೂಜೆ ಮಾಡಿ ಅಂತ ಕೇಳ್ಕೊತೀನಿ.
ತುಂಬಾ ಸಂತೋಷಮ್ಮ. ಈಗ ಒಂದು ಕಷ್ಟದ ದಿನಗಳಿಂದ ಸುಖದ ದಿನಗಳಿಗೆ ಬಂದ್ರಿ, ಬೆಳಕನ್ನ ಕಂಡ್ರಿ.
ಹೌದು ಹೌದು ಗುರೂಜಿ.
ಅದು ಅಲ್ಲದೆ ನಾನು ಹೇಳಿದೆ, ಬೇಡಮ್ಮ ಪಾಪ ದೂರದಿಂದ ಬಂದು ಮಾತಾಡೋದೇನ್ ಬೇಡ, ವಿಡಿಯೋ ಕಳಿಸಿ ಅಂತ. ಇಲ್ಲ ಗುರುಗಳೇ, ಹಠ ಮಾಡಿ ನಾನು ಅಲ್ಲಿ ಬರಲೇಬೇಕು ಅಂತ ಬಂದಿದ್ದೀರಾ.
ಹಾಂ, ಇಲ್ಲಿ ಬಂದಿದ್ದೀನಿ. ಹೌದು ಗುರುಗಳೇ.
ಬಹಳ ಖುಷಿ ಅನಿಸ್ತಾ ಇದೆ. ಮತ್ತೆ ಕಡಿಮೆ ಸಮಯ ಅವಕಾಶದಲ್ಲೇನೆ ನೀವು ಗೆದ್ರಲ್ಲ ಜೀವನದಲ್ಲಿ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ಹಾಂ, ಇವಾಗ ತುಂಬ ಖುಷಿ ಅನ್ನಿಸ್ತಿದೆ ಗುರೂಜಿ. ಇವಾಗ ತುಂಬ ತುಂಬ ಹ್ಯಾಪಿನೆಸ್ ಅಂತಿದೆ. ಅದಕ್ಕೆಲ್ಲ ನೀವು ಮತ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರದಿಂದಲೇ ಸಾಧ್ಯ ಆಗಿದ್ದು ಗುರೂಜಿ.
ತುಂಬಾ ಸಂತೋಷಮ್ಮ. ಅದನ್ನ ನಾನು ಹೇಳಿದ ರೀತಿ ಪೂಜೆ ಮಾಡ್ತಾ ಹೋಗಿ, ಮಂಗಳವಾರ ಶುಕ್ರವಾರ ಸಾಯಂಕಾಲ ಎಲ್ಲಾ ರೀತಿ ಅದನ್ನ ಪೂಜೆ ಮಾಡಿ.
ಹೌದು ಗುರೂಜಿ, ಆಯಿತು.
ತಾಯಿ ಮಹಾಲಕ್ಷ್ಮಿ ಶ್ರೀಚಕ್ರ ಯಂತ್ರ ಏನಿದೆ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆಗಿತ್ತು, ಅದು ನಿಮಗೆ ಒಳಿತನ ಇನ್ನೂ ಕರುಣಿಸ್ಲಿ, ನಿಮ್ಮ ಸ್ನೇಹಿತರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ಹೇಳಿದ್ರಿ ನೀವು ಬಂದಾಗ ಸ್ಟಾರ್ಟಿಂಗ್ ಅಲ್ಲಿ ಮಾತಾಡ್ತಾ ಇದ್ರಿ, ಇನ್ನೂ ಒಂದು 10 ಶ್ರೀಚಕ್ರ ಬೇಕು ಅಂತ ಹೇಳಿ, ಅದನ್ನು ಕೂಡ ಸಿದ್ಧಿ ಮಾಡ್ಕೊಡ್ತೀನಿ.
ಹೌದು ಗುರೂಜಿ, ಹತ್ತು ಹೋಗ್ಬೇಕಂತ.
ತುಂಬಾ ಸಂತೋಷಮ್ಮ, ದೂರದ ಊರದಿಂದ ಬಂದ್ರಿ, ಸಮಯ ತಗೊಂಡ್ರಿ, ವೀಕ್ಷಕರಿಗೆ ನಿಮ್ಮ ಅಭಿಪ್ರಾಯನ ಹೇಳಿದ್ರಿ, ಬಹಳ ಸಂತೋಷ.
ಹಾಂ ಸರಿ. ತುಂಬ ಧನ್ಯವಾದಗಳು ಗುರೂಜಿ. ನಿಮಗೂ ನಿಮ್ಮಿಂದಲೇ ಶ್ರೀಚಕ್ರ ಯಂತ್ರದಿಂದಲೇ ಇದೆಲ್ಲ ಆಗಿದ್ದು ನಮಗೂ ಸಂತೋಷ ಆಗಿದೆ.
ಖಂಡಿತ
ಇಲ್ಲಿ ಬಂದು ಮಾತಾಡಿ ನಿಮ್ಮನ್ನು ಮೀಟ್ ಮಾಡಿದ್ದಕ್ಕೆ ಧನ್ಯವಾದಗಳು ಗುರೂಜಿ.
ಧನ್ಯವಾದಗಳು, ಧನ್ಯವಾದ. ವೀಕ್ಷಕರೇ, ನೋಡಿದ್ರಲ್ಲ, ತುಂಬಾ ದೂರದ ಊರಿನಿಂದ ಹಾಸನದಿಂದ ಬಂದು ನಮ್ಮ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಬಂದು ಮಾತಾಡಿ ಅವರ ಅಭಿಪ್ರಾಯಗಳನ್ನು ಮುಕ್ತವಾಗಿ ಹಂಚಿಕೊಂಡು, ಲಕ್ಷ್ಮೀ ಶ್ರೀಚಕ್ರ ತರಿಸೋದಕ್ಕಿಂತ ಮುಂಚೆ ಅವರ ಜೀವನದಲ್ಲಿ ಎಂತಹ ಕಷ್ಟ ಇತ್ತು ಅಂದ್ರೆ ಬಹಳ ಕಷ್ಟ ಇತ್ತು. ನಾನು ಹೇಳ್ಕೊಟ್ಟಿದ್ದೆ ಅವರಿಗೆ, 3 ತಿಂಗಳು ವೇಟ್ ಮಾಡಿ ಸಾಕು ಅಂತ ಹೇಳಿ. ಇಲ್ಲಿ ಇಟ್ಟು 30 ದಿವಸದಲ್ಲಿ ಪೂಜೆ ಮಾಡ್ತಾ ಇದ್ದ ಹಾಗೆ ಅವರ ಮಕ್ಕಳ ಹಠ ನಿಂತು ಹೋಯ್ತು. ಯಜಮಾನ್ರು 3 ದಿವಸ ಕೆಲ್ಸಕ್ಕೆ ಹೋಗೋದು, 3 ದಿವಸ ಮನೆಯಲ್ಲಿರೋದು, ತುಂಬಾ ಅಂದ್ರೆ ತುಂಬಾ ಕಿರಿಕಿರಿ ಆಗಿತ್ತು ಮನೆಯಲ್ಲಿ. ಅದೆಲ್ಲ ಸಾಲ್ವ್ ಆಗ್ತಾ ಬಂತು. ಇನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರು ನೋಡಿ, ಅಲ್ಲಿಂದ ಜೀವನವೇ ಬದಲಾಯ್ತು. ಬಾಡಿಗೆ ಮನೆಯಲ್ಲಿದ್ದಂಥವ್ರು ಈಗ ಸೈಟನ್ನು ಕೊಂಡ್ಕೊಂಡಿದ್ದಾರೆ, ಮನೆಯನ್ನ ಕಟ್ಟಿಸಿದ್ದಾರೆ, ಕಾರನ್ನ ಕೊಂಡ್ಕೊಂಡಿದ್ದಾರೆ, ಜೀವನಾನೇ ಪರಿವರ್ತನೆಯಾಗಿದೆ. ವೀಕ್ಷಕರೇ, ನಿಮಗೂ ಕೂಡ ಕಷ್ಟಗಳಿದ್ರೆ ಹೆದರೋದ್ ಬೇಡ, ಕಂಗೆಡೋದ್ ಬೇಡ. ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತಹ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಈಗ ನಂಬರ್ ತೋರಿಸ್ತೀನಿ. ಈ ವಾಟ್ಸಪ್ ನಂಬರ್ಗೆ ಕರೆ ಮಾಡೋದು ಬೇಡ, ಬುಕ್ ಮಾಡ್ಕೊಳ್ಳಿ ವಾಟ್ಸಪ್ ನಂಬರ್ಗೆ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದಂಥ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಹೇಳಿ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕಿ ಈಗಲೇ ಬುಕ್ಕಿಂಗ್ ತಗೋತಾ ಇದ್ದಾರೆ. ಡಿಸೆಂಬರ್ 2 ಮತ್ತು ಡಿಸೆಂಬರ್ 14ನೇ ತಾರೀಕಿಗೆ ವಿಶೇಷವಾಗಿ ಅಮೃತ ಸಿದ್ಧಿ ಯೋಗದ ದಿನ ಪೂಜೆಗಿಡಿಸ್ಕೊಳ್ಳಿ. ಹೊಸ ವರ್ಷಕ್ಕೆ ವಿಶೇಷವಾಗಿ ನಾವು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಸಾವಿರದ ಸಂಖ್ಯೆಯಲ್ಲಿ, 1000, 10,000, ಲಕ್ಷಾಂತರ ಸಂಖ್ಯೆಯಲ್ಲಿ ಪೂಜೆಗಿಟ್ಟು ಯಾಗಕ್ಕಿಟ್ಟು ನಿಮ್ಮ ಮನೆಗೆ ಕಳಿಸ್ಕೊಡ್ತೀವಿ. ಆ ಅವಕಾಶವನ್ನ ಮಿಸ್ ಮಾಡ್ಕೋಬೇಡಿ. ಈಗ ನೇರ ಪ್ರಸಾರದಲ್ಲಿ ನಾನು ನಿಮ್ಮಿಂದ ವಿದಾಯ ಪಡಿತಾ ಇದ್ದೀನಿ. ಮತ್ತೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹೊಸ ವಿಷಯ ರೆಮಿಡಿಯೊಂದಿಗೆ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.